ಎಷ್ಟು ಜನ ನಾವು ಜಿಮ್ ಸಬ್ಸ್ಕ್ರಿಪ್ಷನ್ ಅನ್ನ ತಗೊಂಡ್ವಿ, ನ್ಯೂ ಇಯರ್ ಇಂದ ನಾನು ಜಿಮ್ ಹೋಗ್ತೀನಿ ಅಂತ ಹೇಳಿ ಜಿಮ್ ಸಬ್ಸ್ಕ್ರಿಪ್ಷನ್ ತಗೊಂಡಿಲ್ವಾ? ಇದಕ್ಕೆ ಇನ್ನೊಂದು ಮತ್ತೆ ಬರೋಣ. ಜಿಮ್ ಸಬ್ಸ್ಕ್ರಿಪ್ಷನ್ ತಗೊಂಡು ಹೋಗದೆ ಇರೋದು ಒಂದ್ ಕಡೆ, ಸಬ್ಸ್ಕ್ರಿಪ್ಷನ್ ತಗೊಂಡಿಲ್ಲ ಅಂದ್ರೆ ಯೋಚನೆ ಮಾಡ್ಬೇಕಾಗಿರುವಂತ ವಿಚಾರ. ಮೂರನೇದು, ಅಯ್ಯೋ ಇದೇ ಜೀವನ, ಪ್ರತಿ ದಿನ ಬೆಳಗ್ಗೆ ಎದ್ದು ಕಾಲೇಜಿಗೆ ಬರ್ಬೇಕು, ಅದೇ ಬೋರಿಂಗ್ ಲೆಕ್ಚರ್ಸ್ ಅನ್ನ ಕೇಳಿಸ್ಕೋಬೇಕು, ಪಾಯಿಂಟ್ಲೆಸ್ ಇದು, ನನ್ ಜೀವನ ಸಿಕ್ಕಾಪಟ್ಟೆ ಬೋರು ಅಂತ ನಮಗ್ ನಾವೇ ಎಷ್ಟು ಸತಿ ಅನ್ಕೊಂಡಿದೀವಿ. ಕರೆಕ್ಟ್ ಅಲ್ವಾ? ಓಕೆ, ಈ ಪ್ರಶ್ನೆಗಳಿಗೆ ನೀವು ನನಗೆ ಉತ್ತರ ಕೊಡ್ಬೇಕಾಗಿಲ್ಲ, ನೀವೇ ಯೋಚನೆ ಮಾಡಿ ಅವಲೋಕನ ಮಾಡ್ಕೊಂಡ್ರೆ ಸಾಕು. ಹಾಗೆ ನಾವು ನಮ್ಮ ಕಾಲೇಜಲ್ಲಿ ನಮ್ಮ ದಿನನಿತ್ಯದ ಜೀವನವನ್ನ ತುಂಬಾ ಸುಲಭವಾಗಿ ಸುಗಮವಾಗಿಸುವಂತ ಪ್ಯೂನ್ಗಳನ್ನ, ಗ್ರೂಪ್ ಡಿಗಳನ್ನ ಯಾವ ತರ ಟ್ರೀಟ್ ಮಾಡ್ತಾ ಇದ್ದೀವಿ, ಇದು ನಮಗೆ ನಾವು ಕೇಳ್ಕೊಳ್ಬೇಕಾಗಿರುವಂತ ಇನ್ನೊಂದು ಪ್ರಶ್ನೆ. ಈ ಪ್ರಶ್ನೆಗಳಿಗೆ ನಾನು ಆಗ್ಲೇ ಹೇಳಿದ ಹಾಗೆ ನೀವು ಯಾರು ನಂಗೆ ಉತ್ತರ ಕೊಡ್ಬೇಕಾಗಿಲ್ಲ. You can self introspect and answer to your own self conscience. ಇವಾಗ ಸ್ವಾಮಿ ವಿವೇಕಾನಂದರು ಯಾಕೆ ಪ್ರಸ್ತುತ ಅಂತ ಯೋಚನೆ ಮಾಡೋದಾದ್ರೆ, A man who was born in eighteen sixty-three, who left the abode of this earth in nineteen oh two, today we are here in twenty twenty-five discussing about that man. You have to think about his relevance to the day. ಸುಮಾರು ಅವರು ಈ ಇಹಲೋಕವನ್ನ ತ್ಯಜಿಸಿದೆ ನೂರ ಇಪ್ಪತ್ತ್ ಮೂರು ವರ್ಷ ಆದ್ಮೇಲೆ ನಾವು ಅವರನ್ನ ಮಾತಾಡ್ತಾ ಇದೀವಿ, ಅವ್ರ ಕುರಿತಾಗಿ ಚರ್ಚೆ ಮಾಡ್ತಾ ಇದೀವಿ ಅಂತಂದ್ರೆ ಅವರು ಯಾಕೆ ಪ್ರಸ್ತುತ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಸುಮಾರು ಸಂದರ್ಭಗಳಲ್ಲಿ ನಾವು ಹಲವಾರು ಗಣ್ಯರ ಹುಟ್ಟುಹಬ್ಬವನ್ನ ಆಚರಿಸ್ತೀವಿ, ಜಯಂತಿಗಳ ಹೆಸರಲ್ಲಿ ಪುಣ್ಯತಿಥಿಯನ್ನ ಆಚರಿಸ್ತೀವಿ. ಆದ್ರೆ ಯಾವುದೇ ಒಬ್ಬ ವ್ಯಕ್ತಿಯ ಭಾಷಣ ಮಾಡಿದ ದಿನವನ್ನ ಪ್ರಪಂಚದಾದ್ಯಂತ ಆಚರಿಸ್ತೀವಿ ಅಂತಂದ್ರೆ ಅದು ಸ್ವಾಮಿ ವಿವೇಕಾನಂದರು. ಇವಾಗ ನಾನು ಅವಾಗಲೇ ನಿಮ್ಗೆ ಹಾಕಿದಂತ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಬಹುಪಾಲು ಎಲ್ರಿಗೂ ಗೊತ್ತಿರುವಂತದ್ದೇ ಸ್ವಾಮಿ ವಿವೇಕಾನಂದರ ವಾಣಿ ಒಂದು, awake, arise and stop not till the goal is reached. ಇದು ಏನ್ ಗೋಲ್ ಅನ್ನುವಂಥದ್ದು ಆಮೇಲೆ ಫಿಗರ್ ಔಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನೇ ಹಾಕಿದಂತಹ ಹಲವು ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಒಂದ್ಸತಿ ಏನಾಯ್ತು, ವಿವೇಕಾನಂದರು ಸೇಮ್ ನನ್ನ ನಿಮ್ಮ ತರ ಅವ್ರ ತಂದೆ ಹತ್ರ ಹೋಗ್ಬಿಟ್ಟು ನನ್ನ ಫ್ರೆಂಡ್ಸ್ಗೆ ಅವರ ತಂದೆ ತಾಯಿ ಬೇಕಿದ್ದೆಲ್ಲ ಕೊಡಿಸ್ತಾ ಇದ್ದಾರೆ, ನೀನ್ ನನ್ಗೆ ಏನ್ ಲೈಫು ಅಂತ ಕೊಟ್ಟಿದ್ಯಾ? ವಿಶ್ವನಾಥ ದತ್ತರು ಕಲ್ಕತ್ತೆಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಲಾಯರ್ ಆಗಿದ್ರು, ನಮ್ಮೆಲ್ರಿಗೂ ಗೊತ್ತಿತ್ತು. ಅಂಡ್ ಅವರು ಫಿನಾನ್ಷಿಯಲಿ ಕೂಡ ತುಂಬಾ ಸೌಂಡ್ ಆಗಿದ್ದಂತ ಒಂದು ಫ್ಯಾಮಿಲಿ. ವಿವೇಕಾನಂದರು ಹೋಗಿ ಒಂದಿನ ಕೇಳ್ತಾರೆ, ನೀನು ಇಷ್ಟೆಲ್ಲ ಮಾತಾಡ್ತಿಲ್ಲ, ನಿನ್ನ ಮಗ ನಾನು, ನನಗೋಸ್ಕರ ನೀನ್ ಏನ್ ಆಸ್ತಿಯನ್ನ ಮಾಡಿ ಕೊಟ್ಟಿದ್ಯಾ ಅಂತ ಹೇಳಿ. ಅವಾಗ ವಿಶ್ವನಾಥ ದತ್ತರು ಏನ್ ಮಾಡ್ತಾರೆ, ವಿವೇಕಾನಂದರನ್ನ ವಿವೇಕಾನಂದರಾಗಿರ್ಲಿಲ್ಲ ಅವಾಗಿನ್ನು, ನರೇಂದ್ರನಾಥ ದತ್ತ ಕೈ ಹಿಡ್ಕೊಂಡು ದರ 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 ಎಳ್ಕೊಂಡು ಹೋಗ್ತಾರೆ ರೂಮ್ ಒಳಗೆ, ಕರ್ಕೊಂಡು ಹೋಗಿ ಮುಂದೆ ನಿಲ್ಲಿಸ್ತಾರೆ ಕನ್ನಡಿ ಮುಂದೆ.
ನಿನಗೆ ನಾನು ಆಸ್ತಿಯನ್ನು ಕೊಡ್ಬೇಕಾಗಿಲ್ಲ, ನಿನಗೆ ನಾನು ಇದನ್ನ ಕೊಟ್ಟಿದ್ದೀನಿ. You are your greatest asset. ನಿನಗೆ ಏನ್ ಬೇಕೋ ಅದನ್ನ ನೀನು ಸೃಷ್ಟಿಸಿಕೊಳ್ಳುವಂತ ಒಂದು ಕೆಪಾಸಿಟಿಯನ್ನ ನೀನು ಬಿಲ್ಡ್ ಮಾಡ್ಕೋ ಅಂತ ಹೇಳಿ. ಸೊ ಇದರಲ್ಲಿ ಎರಡು ಸಂದೇಶ. ಮೊದಲನೇದಾಗಿ you are your greatest asset, ಅದನ್ನ ಹೇಗೆ ಕ್ಯಾಪಿಟಲೈಸ್ ಮಾಡಬೇಕು ಅನ್ನುವಂಥದ್ದು ನಮ್ಮಲ್ಲಿರುವಂತಹ ಶಕ್ತಿ. ಎರಡನೇದು, ತಂದೆ ತಾಯಿಯರಿಗೆ ಒಂದು ಕಿವಿ ಮಾತು, you don't have to give valuables to your children, give them values. ಯಾಕೆ ಅಂತಂದ್ರೆ ನಾವು ವ್ಯಾಲ್ಯೂಬಲ್ಸ್ ಯೂಸ್ ಮಾಡ್ತಾ ಮಾಡ್ತಾ ಹೊಟ್ಟೋಗುತ್ತೆ, ಕಳ್ಕೊಂಡ್ರೆ ಕಳೆದೋಗುತ್ತೆ. ಆದ್ರೆ ನಮ್ಮಲ್ಲಿರುವಂತ ವ್ಯಾಲ್ಯೂಸ್ ಏನಿದೆ, ವ್ಯಾಲ್ಯೂ ಸಿಸ್ಟಮ್ ಏನಿದೆ, ಇಡೀ ಜೀವನಕ್ಕೆ ನಮ್ಮ ಜೊತೆ ಬರುವಂತದ್ದು. So the next time we are complaining to our parents about ನನ್ಗೆ ಐಫೋನ್ ಕೊಡ್ಸಿಲ್ಲ, ನನಗೆ ಬೈಕ್ ಕೊಡ್ಸಿಲ್ಲ, ನನ್ನ ಫ್ರೆಂಡ್ ಹತ್ರ ಆ ಶೂಸ್ ಇದೆ, we have to question ourselves. You are most welcome and most free to design the life in a way you want. ನಿಮ್ಮ ತಂದೆ ತಾಯಿ ನಿಮಗೆ ಕೊಟ್ಟಿರುವಂತ ಅಸೆಟ್ಸ್ ಏನು, ಅದು ನೀವು. ಅವ್ರು ಕೊಟ್ಟಿರುವಂತ ಅಸೆಟ್ಸ್ ಗಿಂತ ಮುಂದಿನ ಜನರೇಷನ್ಗೆ you are liable. So you have to frame your life in such a way that you are accountable to the future generations ಅಂತ ಹೇಳಿ. ಇನ್ನೊಂದು, what is your greatest fear? ಯಾರಾದ್ರೂ ಒಂದಿಬ್ರು ಹೇಳ್ಬೋದಾ? What is your greatest fear? It might be as naive as confronting your crush and confessing your feelings. ನಿಮ್ಮ ಕೆರಿಯರ್ ಚಾಯ್ಸಸ್ ನ ನಿಮ್ಮ ತಂದೆ ತಾಯಿ ಜೊತೆ ಡಿಸ್ಕಸ್ ಮಾಡೋದಾಗಿರ್ಬೋದು, ಅಥವಾ ಯಾವ್ದೋ ಒಂದು ಎಕ್ಸಾಮ್ ಅನ್ನ ತಗೊಂಡು ನನ್ನ ಕೈಯಲ್ಲಿ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ಭಯ ಪಡೋದಾಗಿರ್ಬೋದು, ಸ್ಟೇಜ್ ಅಲ್ಲಿ ಬಂದು ಮುಂದೆ ಇಷ್ಟೊಂದು ಕಣ್ಣುಗಳನ್ನ ನೋಡಿದ ತಕ್ಷಣ ಭಯ ಪಡೋದಾಗಿರ್ಬೋದು, ಅಥವಾ ನಾವಾಗ್ಲೇ ಹೇಳ್ದಂಗೆ ನಿಮ್ ಕ್ರಶ್ ಹತ್ರ ಹೋಗಿ ನಿಮ್ ಫೀಲಿಂಗ್ಸ್ ಅನ್ನ ಕನ್ಫೆಸ್ ಮಾಡೋದಾಗಿರ್ಬೋದು. ಸಣ್ಣ ಸಣ್ಣ ಭಯಗಳನ್ನ ನಾವು ಓವರ್ಕಮ್ ಮಾಡಿದಾಗ ಮಾತ್ರ we will be able to achieve what we aspire to ಅಂತೇಳಿ. ಹಾಗೆ ವಿವೇಕಾನಂದರ ಜೀವನದಿಂದ ಒಂದು ಸಣ್ಣ ಒಂದು ಕಥೆಯನ್ನ ನಿಮಗೆ ಹೇಳ್ತೀನಿ. ಒಂದ್ಸತಿ ಏನಾಗುತ್ತೆ, ವಿವೇಕಾನಂದರು ಹೀಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಒಂದು ರಾಶಿ ದಂಡು ದಂಡು ಕೋತಿಗಳು ಅವರನ್ನ ಅಟ್ಟಿಸ್ಕೊಂಡು ಬರ್ತವೆ. ವಿವೇಕಾನಂದರು ಕೋತಿಗಳನ್ನ ನೋಡಿ ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಓಡಿ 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 ಹೋಗ್ತಾರೆ. ತುಂಬಾ ದೂರ ಓಡ್ತಾ ಇರ್ತಾರೆ. ಅವಾಗ ದೂರದಿಂದ ಯಾರೋ ಒಬ್ರು ಸಾಧು ಅವರನ್ನ ನೋಡಿ ಹೇಳ್ತಾರೆ, ನಿನಗೆ ಸಮಸ್ಯೆಗಳು ಎದುರಾಗ್ತಾ ಇದೆ, ಪ್ರಾಬ್ಲಮ್ಸ್ ನಿನಗೆ ಎದುರಾಗ್ತಾ ಇದೆ ಅಂತಂದ್ರೆ ಅದರಿಂದ ದೂರ ಓಡಬೇಡ, ಕನ್ಫ್ರಂಟ್ ದೆಮ್, ಚಾಲೆಂಜ್ ದೆಮ್. ವಿವೇಕಾನಂದ ಹಿಂದೆ ತಿರುಗಿ ಕೋತಿಗಳ ಕಡೆ ಓಯ್ ಅಂತ ಒಂದ್ಸತಿ ಕಿರ್ಚ್ತಾರೆ. ಕೋತಿಗಳೆಲ್ಲ ದಿಕ್ಕಾಪಾಲ ಓಡೋಗ್ತವೆ. ಅಂಡ್ ಇಲ್ಲಿ ನಾವು ಮಾತಾಡ್ತಾ ಇರೋದು ಕೋತಿಗಳ ಬಗ್ಗೆ ಅಲ್ಲ ಅಲ್ಲ ನಮ್ಮ ಗ್ರೇಟೆಸ್ಟ್ ಫಿಯರ್ಸ್ ಬಗ್ಗೆ. You to confront your greatest fears and challenge them. ನೀನು ದೊಡ್ಡದ ನಾನು ದೊಡ್ಡದ ಅಂತ ಅದಕ್ಕೆ ಎದುರಾಗಿ ನಿಂತಾಗ you will be able to tackle them all. ಕಷ್ಟ ಅಂತಾನೆ ಅನ್ಸೋದಿಲ್ಲ. ಯುನೋ ಆರಾಮ್ಸೆ ಹೋಗಿ whatever you want to discuss with your parents, go discuss. You to confess your feelings, go do it. You to face that exam, take it, challenge it. ನಿಮಗೆ ನೀವು ಚಾಲೆಂಜ್ ಹಾಕೊಂಡ್ರೆ you will be able to face them all. Coming out of your most comfort zone is the most essential thing.
Now, let us come to the third question that I asked you. ದಿನಾ ಬೆಳಗ್ಗೆ ಎದ್ದೇಳ್ಬೇಕು, ಇದೇ ಟ್ರಾಫಿಕ್, ಮೆಟ್ರೋನಲ್ಲಿ ಬೇರೆ ಸೀಟ್ ಸಿಗೋದಿಲ್ಲ, ವಿಧಾನಸೌಧ ಹತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್, ಕ್ಲಾಸಿಗೆ ಬರ್ಬೇಕು, ಅದೇ ಬೋರಿಂಗ್ ಲೆಕ್ಚರ್ ಕೇಳಿಸ್ಕೋಬೇಕು, ಮನೆಗೆ ಹೋಗ್ಬೇಕು, ಒಂದ್ ಸಾವಿರ ಅಸೈನ್ಮೆಂಟ್ ಬರೀಬೇಕು, ಸಿಕ್ಕಾಪಟ್ಟೆ ಬೋರ್, ಅದೇನ್ ಲೈಫು ನಂದು. ಬಟ್ ನೀವು ಇದನ್ನೆಲ್ಲ ಫೀಲ್ ಆಗ್ತಾ ಇದ್ದಾಗ ಒಂದು ಯೋಚನೆ ಮಾಡ್ಬೇಕು, ಟ್ರಾಫಿಕ್ ಅಲ್ಲಿ ಬರೋದಕ್ಕೆ ನಿಮ್ ಹತ್ರ ಗಾಡಿ ಇದೆ, ಗಾಡಿ ಪೆಟ್ರೋಲ್ ಹಾಕ್ಸಕ್ ದುಡ್ಡಿದೆ, ಮನೆಯಿಂದ ಹೊರಟು ಬರ್ತಾ ಇದ್ದೀರಾ ಅಂತಂದ್ರೆ ಮನೆ ಇದೆ ನಿಮ್ಗೆ, ಮನೆಯಿಂದ ಬಂದು ಈ ಕಾಲೇಜಲ್ಲಿ ಕ್ರಿಬ್ ಮಾಡ್ತಾ ಇದ್ದೀರಾ ಕ್ಯಾಂಟೀನ್ ಅಲ್ಲಿ ಅಂತಂದ್ರೆ ಕ್ಯಾಂಟೀನ್ ಅಲ್ಲಿ ಕೊಂಡು ತಿನ್ನೋದಕ್ಕೆ ದುಡ್ಡಿದೆ, ತಟ್ಟೆನಲ್ಲಿ ಊಟ ಇದೆ. What are we cribbing about? ಎಷ್ಟೊಂದ್ ಜನಕ್ಕೆ ಮನೆ ಇಲ್ಲ, ಊಟ ಇಲ್ಲ, ಏನು ಬೇಕೋ ಅದನ್ನ ಕೊಳ್ಳೋದಕ್ಕೆ ದುಡ್ಡಿಲ್ಲ. ಎಜುಕೇಶನ್ ಅಂತೂ ಪ್ರಿವಿಲೇಜ್ಡ್ ಕ್ಲಾಸ್ ಒಂದು ಕಮಾಡಿಟಿ ಅನ್ನೋ ಥರದಲ್ಲಿ ಆಗ್ಬಿಟ್ಟಿದೆ. So if we are privileged to have all these, what are we complaining about? There are a lot of people outside who don't have access to any of these. So the next time we are complaining about anything, let us question ourselves, what are we cribbing about? ಸುತ್ತಲೂ ಇರುವಂತಹ ಪ್ರಪಂಚವನ್ನ ನೋಡಿದ್ರೆ ನಾವು ಎಷ್ಟು ಟೈಮ್ಸ್ ಬೆಟರ್ ಆಗಿದ್ದೀವಿ, ಅದಕ್ಕೆ ನಾವು ಗ್ರೇಟ್ಫುಲ್ ಆಗಿರ್ಬೇಕು. ಸ್ವಾಮಿ ವಿವೇಕಾನಂದರು ಚಿಕಾಗೋಗೆ ಹೋಗಿದ್ದು ಎಲ್ರಿಗೂ ಗೊತ್ತು ಅಲ್ವಾ? ಹಾ, ಚಿಕಾಗೋಗೆ ಹೋದಾಗ ಅವರು ಭಾಷಣ ಮಾಡಿದ್ ಗೊತ್ತು ಸರ್ವಧರ್ಮ ಸಮ್ಮೇಳನದಲ್ಲಿ. ಅದ್ರ ಬಗ್ಗೆ ಪುಂಖಾನುಪುಂಖವಾಗಿ ಬೇರೆ ದೇಶದ ಪತ್ರಿಕೆಗಳು ಬರ್ತಿದ್ದು ಎಲ್ಲವೂ ನಮ್ಗೆ ಗೊತ್ತು. ಆ ಒಂದು ಪ್ರಾಸೆಸ್ ಅಲ್ಲಿ ಏನಾಗುತ್ತೆ, ವಿವೇಕಾನಂದರು ಭಾಷಣದ ಮುಂಚೆ ಅವ್ರನ್ನ ಜನ ಟ್ರೀಟ್ ಮಾಡ್ತಾ ಇದ್ದಿದ್ದಕ್ಕೂ ಭಾಷಣ ಆದ ನಂತರ ಅವ್ರಿಗೆ ಪಬ್ಲಿಸಿಟಿ ಬಂದ ನಂತರ ಟ್ರೀಟ್ ಮಾಡ್ತಾ ಇದ್ದಿದ್ದಕ್ಕೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇರುತ್ತೆ. ಒಮ್ಮೆ ಹೀಗೆ ಅವ್ರ ಭಾಷಣ ಆದ ನಂತರ the monk that was sought after by the entire world ಅಂತ ಹೇಳಿ ಯಾರೋ ಒಬ್ರು ಅಮೆರಿಕದಲ್ಲಿ ಚಿಕಾಗೋದಲ್ಲಿ ಸರಿ ಅವ್ರಿಗೊಂದು ಆಶ್ರಯ ಕೊಡೋಣ ಅಂತ ಹೇಳಿ ಅವರಿಗೆ ಮೆತ್ತನೆಯ ಹಾಸಿಗೆ, ಅವ್ರಿಗೆ ಬೇಕಾಗಿರುವಂತ ಊಟ, ಕಂಫರ್ಟ್ಸ್, ಎಲ್ಲ ಕಂಫರ್ಟ್ಸ್ ಅನ್ನ ಕೊಡ್ತಾರೆ. ವಿವೇಕಾನಂದರಿಗೆ ಅವತ್ತು ರಾತ್ರಿ ನಿದ್ದೆ ಹತ್ತೋದಿಲ್ಲ. ಕಾರಣ ಏನು? ನನ್ನ ದೇಶದಲ್ಲಿ ಸುಮಾರು ಜನ ಬಡತನದಿಂದ ಹಸಿವೆಯಿಂದ ಬಳಲ್ತಾ ಇದ್ರೆ ನಾನು ಈ ದೇಶದಲ್ಲಿ ಬಂದು ಈ ಮೆತ್ತನೆ ಹಾಸಿಗೆ ಮೇಲೆ ಮಲ್ಕೊಂಡು ಸುಖವನ್ನ ಪಡೋದು ಅಂತಂದ್ರೆ ಅದಕ್ಕೆ ಅರ್ಥ ಏನು ಅಂತ ಹೇಳಿ, ಅಂದ್ರೆ ಬೇರೆಯವರಿಗೆ ಮಿಡಿಯುವಂತ ಮನಸ್ಸು ಇದೆಯಲ್ಲ, ಅದನ್ನ ನಾವು ಕಲ್ತ್ಕೊಳ್ಬೇಕು. ವಿವೇಕಾನಂದರು ಸಾವಿರದ ಒಂಬೈನೂರ ಎರಡರಲ್ಲಿ ತೀರ್ಕೊಂಡ್ರು. ಇವಾಗ ಎರಡ್ ಸಾವಿರದ ಇಪ್ಪತ್ತೈದರ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅವಾಗ್ಲೂ ಹೇಳಿದೆ ನೂರ ಇಪ್ಪತ್ತ್ ಮೂರು ವರ್ಷ ಆಗಿದೆ. ಈ ನೂರ ಇಪ್ಪತ್ತ್ ಮೂರು ವರ್ಷಗಳಲ್ಲಿ ಸುಮಾರು ಸಮಸ್ಯೆಗಳು ಬದಲಾಗಿದ್ದಾವೆ, ಸೋಷಿಯಲ್ ಪರ್ಸ್ಪೆಕ್ಟಿವ್ಸ್ ಚೇಂಜ್ ಆಗಿದೆ, ಸೋಷಿಯಲ್ ಚಾಲೆಂಜಸ್ ಚೇಂಜ್ ಆಗಿದೆ. ಆದ್ರೂ ಕೂಡ ವಿವೇಕಾನಂದರು ಕೊಟ್ಟಂತ ಸೊಲ್ಯೂಷನ್ಸ್ ಇವತ್ತು ಯಾಕೆ ಬೇಕು ಅಂತಂದ್ರೆ ಆ ಪ್ರಾಬ್ಲಮ್ಸ್ ಅನ್ನ ಐಡೆಂಟಿಫೈ ಮಾಡೋದಕ್ಕಲ್ಲ, with the spirit with which we tackle the problems, which is why we need Swami Vivekananda ಅಂತ ಹೇಳಿ. Education is the manifestation of the perfection already in man. ನಾವು ಸಿಲೆಬಸ್ ಅನ್ನ ಇಟ್ಕೊಳ್ತೀವಿ, ಓದ್ತೀವಿ, ಎಕ್ಸಾಮ್ ಬರ್ತೀವಿ, ಡಿಗ್ರಿಯನ್ನ ತಗೊಳ್ತೀವಿ, ಹೋಗಿ ಹೊರಗಡೆ ಕೆಲಸವನ್ನ ಮಾಡ್ತೀವಿ ಅಂತಂದ್ರೆ that is not the kind of education Swami Vivekananda propagated. Instead, the education system that he propagated was To self introspect, self question and evolve from within. How evolving have you become? ನೀವು ಎಲ್ ಕೆ ಜಿ ನಲ್ಲಿ ಎಜುಕೇಶನ್ ಶುರು ಮಾಡಿರ್ತೀರ, ಇವಾಗ ಬಹುಪಾಲು ಫೈನಲ್ ಇಯರ್ ಡಿಗ್ರಿ ಮಾಸ್ಟರ್ಸ್ ಮಾಡ್ತಾ ಇರ್ತೀರಾ. ಈ ಒಂದು ಪ್ರಾಸೆಸ್ ಅಲ್ಲಿ ನಿಮ್ಮ ಒಳಗೆ ಏನೇನ್ ಚೇಂಜಸ್ ಆಗಿದೆ ಅನ್ನೋದನ್ನ ಗಮನಿಸ್ಕೊಳ್ಬೇಕಾಗುತ್ತೆ. ಇನ್ನೊಂದು, every country it has a message to deliver, it has a purpose to serve, a mission to accomplish and destiny to reach. How do we reach them? It is with me, with you, with all of us. Commerce students ಇದ್ದೀರಾ ಯಾರಾದ್ರೂ? Commerce and economics, arts, economics, arts or economics ಓದೋರು ಇದ್ದೀರಾ? Okay, three sectors of economy ಯಾವುದು? Agriculture, industry and services, correct ಅಲ್ವಾ? ಒಂದು ದೇಶ ಅಭಿವೃದ್ಧಿ ಹೊಂದಬೇಕು ಅಂತಂದ್ರೆ ಮೂರು ಸೆಕ್ಟರ್ಸ್ ತುಂಬಾ important, primary, secondary and tertiary. But ಇವತ್ತು ನಾನು ನಿಮಗೆ ಮೂರು ಸೆಕ್ಟರ್ಸ್ ಹೇಳ್ತೀನಿ which is more important than these three. That is me, we and us. ನಾನ್ ಏನ್ ಮಾಡ್ತಾ ಇದ್ದೀನಿ ದೇಶಕ್ಕೋಸ್ಕರ, ಆಸ್ ಅ ಕಮ್ಯುನಿಟಿ ನಾವೇನ್ ಮಾಡ್ತಾ ಇದ್ದೀವಿ, ಅದರ ಇಂಪ್ಯಾಕ್ಟ್ ನಮ್ಮ ಇಡೀ ದೇಶದ ಮೇಲೆ ಏನ್ ಆಗ್ತಾ ಇದೆ ಅಂತ ಹೇಳಿ. ನಾವೆಲ್ಲ ಬಹುಪಾಲು ಒಂದು ತಪ್ಪನ್ನ ಮಾಡ್ತೀವಿ. ಏನು ಅಂತಂದ್ರೆ, ಎಲ್ಲೋ ಒಂದು ಸಮಸ್ಯೆ ಕಾಣಿಸ್ತಾ ಇದೆ ಅಂತಂದ್ರೆ ಸಿಸ್ಟಮ್ ನ ಬ್ಲೇಮ್ ಮಾಡೋದು. ಫಸ್ಟ್ ನಾವೆಲ್ಲ ಹೋರಾಟಕ್ಕೆ ಹೋಗ್ಬಿಡ್ತೀವಿ, ಒಂದು ಅಜಿಟೇಷನ್ ಮೋಡ್ಗೆ ಹೋಗ್ತೀವಿ. ಸಿಸ್ಟಮ್ ಸರಿ ಇಲ್ಲ, ಸಿಸ್ಟಮ್ ನ ಬ್ಲೇಮ್ ಮಾಡು, ಸಿಸ್ಟಮ್ ಅಲ್ಲಿ ಇರೋರೆಲ್ಲ ತಪ್ಪು, ಎಕ್ಸಾಮ್ ಸಿಸ್ಟಮ್ ಸರಿ ಇಲ್ಲ, ಯೂನಿವರ್ಸಿಟಿ ಸಿಸ್ಟಮ್ ಸರಿ ಇಲ್ಲ, ಎಕ್ಸಾಮ್ ಎಕ್ಸಾಮಿನೇಷನ್ ಬೋರ್ಡ್ ಸರಿ ಇಲ್ಲ, ರಿಜಿಸ್ಟ್ರಾರ್ ಸರಿ ಇಲ್ಲ, ಎವಾಲ್ಯೂಯೇಷನ್ ಸರಿ ಇಲ್ಲ. ನಾವೇನ್ ಮಾಡ್ತಾ ಇದೀವಿ? What is my righteous duty towards the country? We've always been claiming our rights. How dutiful are we towards the country? What are my roles and responsibilities? Rights ಅನ್ನ ಕ್ಲೇಮ್ ಮಾಡಬೇಕು ಅಂತಂದ್ರೆ ನನ್ನ ಡ್ಯೂಟೀಸ್ ಅಲ್ಲಿ ನಾನು ಎಷ್ಟು ಡಿಲಿಜೆಂಟ್ ಆಗಿದ್ದೀನಿ ಅನ್ನೋ ಒಂದು ಪ್ರಶ್ನೆಯನ್ನು ನಮಗೆ ನಾವೇ ಹಾಕೊಳ್ಬೇಕು. It is high time that we stop questioning the system, feel that we are a part of the system and work towards making it better. Right? Yes or no? So ಮುಂದಿನ ಸ್ಥಲ್ಲಿ ಬೇರೆಯವರನ್ನ ಪ್ರಶ್ನೆ ಮಾಡಕ್ಕಿಂತ ಮುಂಚೆ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಳೋಣ. ಅವಾಗ ನಾವು ಎಷ್ಟು ಮಾತ್ರ ಸರಿಯಾಗಿದ್ದೀವಿ ಅನ್ನುವಂಥದಕ್ಕೆ ಉತ್ತರ ಸಿಗುತ್ತೆ. ಕರೆಕ್ಟ್ ಅಲ್ವಾ? ಇನ್ನ ಸ್ವರಾಜ್ಯಕ್ಕೆ ಮುಕ್ಕಾಲ್ನೂರಾಯ್ತು, ಎಪ್ಪತ್ತೈದು ವರ್ಷ ಕಳೀತು, ವಿವೇಕಾನಂದರ ಬಗ್ಗೆ ಮಾತಾಡ್ತಾ ಇದ್ದೀವಿ ಇವತ್ತು. ಇನ್ನ ಮುಂದಿನ ಇಪ್ಪತ್ತೈದು ವರ್ಷಕ್ಕೆ ಯುವಕರಾದಂತ ನನ್ನ ನಿಮ್ಮ ಜವಾಬ್ದಾರಿ ಏನು? ನನ್ನ ನಿಮ್ಮ ಜವಾಬ್ದಾರಿ ಮೊದಲನೇದಾಗಿ ಏನು ಅಂತಂದ್ರೆ, ದೇಶ ಬಿಟ್ಟು ಹೋಗದೆ ಇರೋದು ಮೋಸ್ಟ್ ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ. ಇಲ್ಲಿ ಎಷ್ಟು ಜನ ಹೈಯರ್ ಸ್ಟಡೀಸ್ಗೆ ಬೇರೆ ದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ? ಹೈಯರ್ ಸ್ಟಡೀಸ್ಗೆ ಬೇರೆ ದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ, ಅಥವಾ ಬೇರೆ ದೇಶಕ್ಕೆ ಹೋಗಿ ಸೆಟ್ಲ್ ಆಗ್ಬೇಕು ಅಂತ ಎಷ್ಟು ಜನ ಅನ್ಕೊಂಡಿದೀವಿ? Awesome. You are the future of India. Honestly, a big round of applause to all of you.
ಬೇರೆ ದೇಶಕ್ಕೆ ಹೋಗೋದು ತಪ್ಪಲ್ಲ, ಹೋಗಿ ವಾಪಸ್ ಬರಬೇಕು ಅನ್ನುವಂತ ಒಂದು ರೆಸ್ಪಾನ್ಸಿಬಿಲಿಟಿ ನಮ್ಮಲ್ಲಿರ್ಬೇಕು. Because brain drain is a very very serious concern. ವಿವೇಕಾನಂದರು ಬೇರೆ ದೇಶಕ್ಕೆ ಹೋದ್ರು, ಚಿಕಾಗೋಗೆ, ನಮ್ಮ ಇಂಡಿಯನಿಟಿಯನ್ನ ಪ್ರಾಪಗೇಟ್ ಮಾಡಿ ವಾಪಸ್ ಬಂದ್ರು. ಸೊ ಬೇರೆ ದೇಶಕ್ಕೆ ಹೋದ್ರು ಕೂಡ ಅಲ್ಲಿನ ಬೆಸ್ಟ್ ಅನ್ನ ತಗೊಂಡು ನಾವು ನಮ್ಮ ದೇಶಕ್ಕೆ ಬಂದು ನಮ್ಮ ಶ್ರಮ ಏನಿದೆ ಅದು ನಮ್ಮ ದೇಶಕ್ಕೆ ಇನ್ವೆಸ್ಟ್ ಮಾಡುವಂತ ಕಡೆಯಲ್ಲಿ ಪ್ರಯತ್ನ ಪಡ್ಬೇಕು. ಯಾಕೆ ಅಂತಂದ್ರೆ ours is a country which is always believed in ಆನೋ ಭದ್ರಾಕೃತವೋ ಯಂತು ವಿಶ್ವತಃ. ಪ್ರಪಂಚದ ಯಾವುದೇ ಮೂಲೆಯಿಂದ ಬೆಸ್ಟ್ ನಿನಗೆ ಸಿಕ್ಕಿದ್ರು ಅದನ್ನ ಗ್ರಾಬ್ ಮಾಡ್ಕೋ, but by the end of the day ಆ ಬೆಸ್ಟ್ ನಿನ್ನ ಕಂಟ್ರಿಗೆ ನೀನು ಯೂಸ್ ಮಾಡಬೇಕು ಅಂತ ಹೇಳಿ. ತುಂಬಾ ಸೀರಿಯಸ್ ಟಾಕ್ ಆಯ್ತು. ಜಿಮ್ ಸಬ್ಸ್ಕ್ರಿಪ್ಷನ್ ಬಗ್ಗೆ ಮಾತಾಡ್ತಾ ಇದ್ದೆ ಅವಾಗ, ಇದಕ್ಕೆ ಬರೋಣ ಇವಾಗ. ಜಿಮ್ ಸಬ್ಸ್ಕ್ರಿಪ್ಷನ್ ತಗೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ಎಷ್ಟು ಜನ ಫಿಸಿಕಲ್ ಆಕ್ಟಿವಿಟಿನ ಇನ್ವಾಲ್ವ್ ಆಗ್ತಾ ಇದ್ದಾರೆ ಪ್ರತಿದಿನ? ಎಕ್ಸಸೈಸ್, ಯೋಗ. ನೀವೇ ಒಮ್ಮೆ ಕಣ್ಣು ಹಾಯಿಸಿ, ಸುಮಾರು ಹತ್ತರಿಂದ ಇಪ್ಪತ್ತು percent of the auditorium is involved in physical activity every day. ಅದರಲ್ಲಿ ಇನ್ನ ಒಂದ್ ಸೆಟ್ ಆಫ್ ಪೀಪಲ್ ಇದ್ದಾರೆ, ಜನವರಿ ನಾವು ಜಿಮ್ ಸಬ್ಸ್ಕ್ರಿಪ್ಷನ್ ತಗೊಳ್ತೀವಿ, ಜನವರಿ ಟ್ರಯಲ್ ಮತ್ತು ಬಿಟ್ಬಿಡೋಣ, ಫೆಬ್ರವರಿಯಿಂದ ನೋಡ್ಕೊಳ್ಳೋಣ ಅಂತ ಹೇಳಿ. ವಿವೇಕಾನಂದರು why does he stand out as against the other monk community ಅಂತಂದ್ರೆ, ಗೀತೆಯನ್ನ ಓದು, ಭಗವದ್ಗೀತೆಯನ್ನ. ಆದ್ರೆ ಭಗವದ್ಗೀತೆಯನ್ನ ಓದೋದಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ನೀನ್ ಹೊರಗಡೆ ಗ್ರೌಂಡ್ ಹೋಗಿ ಫುಟ್ಬಾಲ್ ಆಡೋದು ಅಂತ ಹೇಳಿ. ಅಂದ್ರೆ a sound mind in a sound body ಅಂತ ಹೇಳಿ, healthy mind in a healthy body ಅಂತ ಹೇಳಿ. ಆ ಹೆಲ್ತಿ ಬಾಡಿಯನ್ನ ನಾವು ಕಾಪಾಡ್ಕೊಳ್ಬೇಕು ಅಂತಂದ್ರೆ physical activity is a must. So ಈ ನ್ಯಾಷನಲ್ ಯೂತ್ ಡೇ ದಿನ ಎಲ್ಲರೂ ಒಂದು ಪ್ರತಿಜ್ಞೆ ಮಾಡೋಣ, at least half an hour ನಮಗೋಸ್ಕರ ನಾವು ಟೈಮ್ ಕೊಟ್ಕೊಂಡಿಲ್ಲ ಅಂದ್ರೆ ಯಾವ ಪುರುಷಾರ್ಥಕ್ಕೋಸ್ಕರ ಎಷ್ಟೆಲ್ಲ ಮಾಡ್ತಾ ಇದೀವಿ, ಕರೆಕ್ಟ್ ಅಲ್ವಾ? ಓಕೆ, ಮುಗಿಸ್ತೀನಿ, ಜಾಸ್ತಿ ಟೈಮ್ ತಗೊಳ್ಳಲ್ಲ. So exercising on your mind and your body is very very important. That is the key takeaways from Swami Vivekananda's entire life. ಇವರ ಇಡೀ ಜೀವನವೇ ಒಂದು ಸಂದೇಶ. ಅವರು ಸಂದೇಶವನ್ನ ಕೊಡಬೇಕು ಅಂತ ಜೀವನವನ್ನ ನಡೆಸಲಿಲ್ಲ, ಜೀವನವನ್ನ ನಡೆಸಿದ್ರು ತುಂಬಾ ಸರಾಗವಾಗಿ. ಆ ಇಡೀ ಜೀವನವೇ ಒಂದು ಜೀವನ ಗಾಥೆಯಾಗಿ, ನಮ್ಮ ಒಂದು ಎಪಿಕ್ ಸಾಗ ಅಂತ ಹೇಳ್ತೀವಲ್ಲ, ಆ ತರ ಎಪಿಕ್ ಸಾಗ ಆಗಿ ನಮ್ಗೆ ಹಲವು ಜನರೇಷನ್ಸ್ಗೆ ಆಗುವಷ್ಟು ಪ್ರಿನ್ಸಿಪಲ್ಸ್ ಅನ್ನ, ಫೌಂಡೇಶನ್ ಥಾಟ್ಸ್ ಅನ್ನ ಬಿಟ್ಟು ಹೋಗಿದ್ದಾರೆ. ವಿವೇಕಾನಂದರಿಂದ ಪ್ರೇರಿತರಾದಂಥವ್ರು ಎಷ್ಟು ಜನ ಅಂತ ಹೇಳಿದ್ರೆ, ವಿವೇಕಾನಂದರ idea of Swarajya, independent India ಇಂದ ಪ್ರಭಾವಿತರಾದವರು ಮಹಾತ್ಮ ಗಾಂಧಿ, ಬಾಲ್ ಗಂಗಾಧರ್ ತಿಲಕ್. ಇನ್ನ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ಹುಟ್ಟಾಕೋದಕ್ಕೆ ಸುಭಾಷ್ ಚಂದ್ರ ಬೋಸ್ರಿಗೆ ಪ್ರೇರಣೆಯಾಗಿದ್ದು ಸ್ವಾಮಿ ವಿವೇಕಾನಂದರು. ಜಮ್ಶೆಡ್ಜಿ ಟಾಟಾಗೆ ಪ್ರೇರಣೆಯಾಗಿದ್ದು ವಿವೇಕಾನಂದರು. ಸಿಸ್ಟರ್ ನಿವೇದಿತಾ ಕಥೆ ಎಲ್ರಿಗೂ ಗೊತ್ತೇ ಇದೆ. ಕೀಪಿಂಗ್ this aside also, ನನಗೆ, ನಿಮಗೆ, ನನ್ನಂತಹ ಹಲವಾರು ಯುವಕರಿಗೆ ಸ್ಫೂರ್ತಿಯಾಗಿದ್ದು ವಿವೇಕಾನಂದರು.
ನಮ್ಮ ದೇಶದ ಡೆಮೋಗ್ರಫಿಕ್ ಪ್ರೊಫೈಲ್ ಎಷ್ಟು ರಿಚ್ ಇದೆ ಅಂತಂದ್ರೆ, median age currently of India is twenty eight years. ಅಂದ್ರೆ ನಮ್ಮ ದೇಶದ ವರ್ಕಿಂಗ್ ಪಾಪ್ಯುಲೇಷನ್ ಅತ್ಯಂತ ಶ್ರೀಮಂತವಾಗಿದೆ. ಬೇರೆ ಯಾವ ದೇಶವನ್ನ ನಾವು ಡಿಫೈನ್ ಮಾಡಬೇಕು ಅಂತಂದ್ರೆ ಅದರ ಜಿ ಡಿ ಪಿ ಇಂದಾನೋ, ಅದರ ಎಕನಾಮಿಕ್ ಪ್ರೋಗ್ರೆಸ್ ಇಂದಾನೋ, ಅಥವಾ ಅದರ ಒಂದು ಟೆಕ್ನಾಲಜಿಕಲ್ ಅಪ್ಗ್ರೇಡೇಷನ್ ಇಂದಾನೋ ಡಿಫೈನ್ ಮಾಡ್ತೀವಿ. ಆದ್ರೆ ಭಾರತವನ್ನ ಡಿಫೈನ್ ಮಾಡ್ಬೇಕಾದ್ರೆ ನಮ್ಮ ಹ್ಯೂಮನ್ ರಿಸೋರ್ಸ್ ಅನ್ನ ನಾವು ಡಿಫೈನ್ ಮಾಡ್ತೀವಿ, because we have the richest human resource in the entire world. ಆ ಹ್ಯೂಮನ್ ರಿಸೋರ್ಸ್ ಅನ್ನ ಹ್ಯೂಮನ್ ಕ್ಯಾಪಿಟಲ್ ಆಗಿ ಕನ್ವರ್ಟ್ ಮಾಡುವಂತ ಶಕ್ತಿ ನನ್ನಲ್ಲಿ ನಿಮ್ಮಲ್ಲಿ ಇದೆ. What needs to be done? Working towards economy and ecosystem, working towards sustenance and sustainability, working towards prosperity and prosperity. So it's in my hands, in your hands, in all of us hands. So starting ಅಲ್ಲಿ ಹೇಳಿದೆ ನಾನು, awake, arise and stop not till the goal is reached. ವಿವೇಕಾನಂದರು ಹೇಳಿದ್ದು. We awoke, we arose, what next? Plan, persevere, perpetrate and stop not till the goal is reached. ಒಂದಾಗಿ ಸೇರಲು ಹಳೆ ಬೇರು ಹೊಸ ಚಿಗುರು, ಒಂದಾಗಿ ಸೇರಲು ಹಳೆ ಬೇರು ಹೊಸ ಚಿಗುರು, ಆಗದಿರುವುದೇ ಭಾರತ ವಿಶ್ವಗುರು, ಆಗದಿರುವುದೇ ಭಾರತ ವಿಶ್ವಗುರು. So this country is an asset that you've received from the previous generation, but more than that, it is a liability that you hold for the future generation. Be mindful. Thank you so much. A very happy National Youth Day to you all.